ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಅರವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸುವಂತಹ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಆಲ್ರೆಡಿ ಪಾರ್ಟ್ ಒನ್ನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಮಕ್ಕಳ. ಸೊ ಈ ಒಂದು ವಿಡಿಯೋದಲ್ಲಿ ಉಳಿದಂತಹ ಪ್ರಶ್ನೆಗಳನ್ನು ನಲವತ್ತು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ ಮಕ್ಕಳ. ಸೊ ಆ ವಿಡಿಯೋ ಲಿಂಕು ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಅದನ್ನು ಸಹ ನೋಡಿ ಪ್ರಿಪೇರ್ ಆಗಿ. ಸೊ ಈ ವಿಡಿಯೋದಲ್ಲಿ ಉಳಿದಂತಹ ಇಪ್ಪತ್ನಾಲ್ಕು ಅಂಕಗಳಿಗೆ, ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ವೃತ್ತಗಳಿಗೆ ಸಂಬಂಧಿಸಿದಂತಹ ವಿಸ್ತೀರ್ಣಗಳು. ಸೊ ಇದರಲ್ಲಿ ನಮಗೆ ಮೂರು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಸೊ ಫಸ್ಟ್ ನಿಮಗೆ ಅದು ಕಂಡುಹಿಡಿಯೋದಕ್ಕಿಂತ ಮುಂಚೆ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಕಲ್ತ್ಕೊಂಡಿರಿ, ಮತ್ತು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ ಗೊತ್ತಿರಲಿ. ಆ ಸೂತ್ರ ಗೊತ್ತಿದ್ರೆ ನೀವು ಇಲ್ಲಿರುವ ಯಾವ ಲೆಕ್ಕಗಳನ್ನು ಬೇಕಾದರೂ ನೀವು ಬಿಡಿಸ್ತಾ ಹೋಗ್ತೀರಾ. ಸೊ ಇಲ್ಲಿ ನೋಡಿ, ಚಿತ್ರದಲ್ಲಿ O A O A Y B ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ನಾಲ್ನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಕೋನ A O B is equals to ನೂರ ಇಪ್ಪತ್ತು ಡಿಗ್ರಿ ಆದರೆ ಎ ವೈ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ ಮಕ್ಕಳ, ತೀಟಾ ಕೊಟ್ಟಿದ್ದಾರೆ. ಸೊ ಕಂಸದ ಉದ್ದವನ್ನು ನಾವು ಕಂಡುಹಿಡಿಬೇಕು. ಸೊ ಸೂತ್ರವನ್ನು ಹಾಕೊಂಡು ನಾವು ಈಸಿಯಾಗಿ ಕಂಡುಹಿಡಿಬೋದು. ಸೊ ಫಸ್ಟ್ ನಾವು ಎ ಆರನ್ನು ಕಂಡುಹಿಡ್ಕೋಬೇಕಾಗುತ್ತೆ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಬಳಸ್ಕೊಂಡು ನೀವು ಆರನ್ನು ಕಂಡುಹಿಡ್ಕೊಳ್ಳಿ. ಸೊ ನೆಕ್ಸ್ಟ್ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ಕಂಸದ ಉದ್ದವು ನಲವತ್ನಾಲ್ಕು ಭಾಗಿಸು ಇಪ್ಪತ್ತೊಂದು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಹಾಗೂ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನವನ್ನು ಕಂಡುಹಿಡಿಯಬೇಕು. ಸೊ ಇಲ್ಲಿ ತೀಟಾ ಮತ್ತು ಆರ್ ಎರಡನ್ನು ಸಹ ಕಂಡುಹಿಡಿಬೇಕು, ಉದ್ದ ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಹತ್ತು ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಗಡಿಯಾರ ವೃತ್ತದಲ್ಲಿರ್ತದೆ. ಸೊ ಹಾಗಾಗಿ ನಾವು ತೆಗೆದುಕೊಂಡ್ರೆ ಸೊ ಇಲ್ಲಿ ಐದು, ಹತ್ತು, ಹದಿನೈದು, ಸೊ ಈ ರೀತಿ ಇರ್ತದೆ, ಹೌದಲ್ಲ? ಸೊ ಇಲ್ಲಿ ಹನ್ನೆರಡು ಗಂಟೆ, ಇಲ್ಲಿ ಮೂರು ಗಂಟೆ ಆಗ್ತದೆ. ಸೊ ಪ್ರತಿ ಗಂಟೆಗಳ ನಡುವೆ ಐದೈದು ನಿಮಿಷ ಇರ್ತದೆ. ಸೊ ಇಲ್ಲಿ ನಮಗೆ ಪ್ರತಿಯೊಂದನ್ನು ಭಾಗವಹಿಸ್ತಾ ಹೋದರೆ ಇದೆಷ್ಟು ಬರ್ತದೆ? ಮೂವತ್ತು ಡಿಗ್ರಿ ಬರ್ತದೆ, ಇದು ಮೂವತ್ತು ಡಿಗ್ರಿ ಬರ್ತದೆ. ಸೊ ಹಾಗಾಗಿ ನಮಗೆ ಹತ್ತು ನಿಮಿಷ ಅಂತ ಹೇಳಿ ತೆಗೆದುಕೊಂಡ್ರೆ ಮಕ್ಕಳ ತೀಟ ನಮಗೆ ಎಷ್ಟು ಬರ್ತದೆ? ಸಿಕ್ಸ್ಟಿ ಡಿಗ್ರಿ ಬರ್ತದೆ. ಸೊ ತೀಟ ಗೊತ್ತಾಗಿದೆ. ಮುಳ್ಳಿನ ಉದ್ದನೂ ಕೊಟ್ಟಿದ್ದಾರೆ ಮಕ್ಕಳ. ಸೊ ಮುಳ್ಳಿನ ಉದ್ದ ಎಷ್ಟಿದೆ? ಹದಿನಾಲ್ಕು ಸೆಂಟಿಮೀಟರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಅದನ್ನು ಏನಂತೇಳಿ ತೆಗೆದುಕೊಳ್ತೀವಿ? ಆರ್ ಅಂತ ಹೇಳಿ ತೆಗೆದುಕೊಳ್ತೀವಿ. ಕಂಸದ ಉದ್ದ ಆರ್ ಎಷ್ಟಿದೆ ಮಕ್ಕಳ? ಹದಿನಾಲ್ಕು ಸೆಂಟಿಮೀಟರ್. ಸೊ ತೀಟ ಗೊತ್ತಾಯಿತು, ಅದು ಇದನ್ನು ಗೊತ್ತಾಯಿತು. ಸೊ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಸೂತ್ರ ಹಾಕೊಂಡು ತೀಟ ಸಾರಿ ವಿಸ್ತೀರ್ಣ is equals to theta divided by three sixty into pi r square. So ಈ ಸೂತ್ರಕ್ಕೆ ಬಳಸ್ಕೊಂಡ್ರೆ ನಾವು ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಈಸಿಯಾಗಿ ನಮಗೆ ವಿಸ್ತೀರ್ಣವನ್ನು ಕಂಡುಹಿಡ್ಬೋದು. ಹಾಗಾಗಿ ಅಲ್ಲಿ ಸೂತ್ರನೇ ಇಂಪಾರ್ಟೆಂಟ್ ಆಗಿರ್ತದೆ ಈ ಒಂದು ವೃತ್ತ ಇದ್ರ ಮೇಲೆ. ಹಾಗಾಗಿ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಸೊ ನಿಮ್ಗೆ ಇಲ್ಲಿ ಕೊಟ್ಟಿರ್ತೀವಲ್ಲ, ಸೊ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಇಲ್ಲೂ ನೋಡಿ ಕೊಟ್ಟಿದ್ದಾರೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವಂತಹ ವೃತ್ತದ ಅರ್ಧ ವೃತ್ತ ಕಂಸದ ಉದ್ದವು ನಲವತ್ನಾಲ್ಕು ಸೆಂಟಿಮೀಟರ್ ಆಗಿದೆ. O P Q forty five degree ಆದರೆ ಪಿ ಆರ್ ಕ್ಯೂ ಸೊ ಇದರ ಈ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ. ಮಕ್ಕಳ ನಮಗೆ ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ. ಸೊ ಈ ಅರ್ಧ ಅರ್ಧ ವೃತ್ತ ಕಂಸದ ಉದ್ದ ಎಷ್ಟಿದೆ, ನಲವತ್ನಾಲ್ಕು ಸೆಂಟಿಮೀಟರನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆರ್ ನಮಗೆ ಟ್ವೆಂಟಿ ಟೂ ಆಗ್ತದೆ. ಸೊ ತೀಟಾ ಕೊಟ್ಟಿದ್ದಾರೆ ಎಷ್ಟು, ಫಾರ್ಟಿ ಫೈವ್ ಡಿಗ್ರಿ. ಸೊ ವೃತ್ತಖಂಡದ ವಿಸ್ತೀರ್ಣವನ್ನು ಈಸಿಯಾಗಿ ನೀವು ಕಂಡುಹಿಡಿಬೋದಾಗುತ್ತೆ. ಸೊ ಹಾಗಾಗಿ ಇದೆಲ್ಲ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ಹಾಗಾಗಿ ನಿಮ್ಗೆ ಈಗಲೇ ಈ ವಿಡಿಯೋನ ಕೊಡ್ತಾ ಇದ್ದೀನಿ ಮಕ್ಕಳ. ಸೊ ಈ ಒಂದು ಪಿ ಡಿ ಎಫ್ ಸಹ ನಿಮಗೆ ಟೆಲಿಗ್ರಾಮ್ ಗ್ರೂಪಿಗೆ ಹೋದರೆ ಸಿಗ್ತದೆ, ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತವೆ. ಎಲ್ಲ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿದರೆ ಎಕ್ಸಾಮಲ್ಲಿ ನೀವು ಯಾವುದೇ ರೀತಿ ಲೆಕ್ಕ ಕೇಳಿದರೂ ನೀವು ಪ್ರಾ ರೆಡಿ ಆನ್ಸರ್ ಮಾಡಲಿಕ್ಕೆ ರೆಡಿಯಾಗಿರ್ತೀರ. ಹಾಗಾಗಿ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಮಾಂತರ ಶ್ರೇಣಿಗೆ ಬಂದರೆ ನಿಮಗೆ ಅಪ್ಲಿಕೇಶನ್ ಲೆವೆಲ್ ಸ್ವಲ್ಪ ಅಪ್ಲೈ ಮಾಡಿರ್ತಾರೆ, ಆದರೆ ಕ್ವಶನನ್ನು ಅರ್ಥ ಮಾಡಿಕೊಂಡ್ರೆ ನಾಲ್ಕು ಅಂಕಗಳನ್ನು ಈಸಿಯಾಗಿ ನೀವು ಗಳಿಸ್ಬೋದಾಗ್ತದೆ. ಸೊ ಮೊದಲನೇದಾಗಿ ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ತ್ರೀ is to ಎರಡು ಆಗಿದೆ. ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತವನ್ನು ಅನುಪಾತವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ಹನ್ನೊಂದನೇ ಪದ ಮತ್ತು ಎಂಟನೇ ಪದ, ಸೊ ಅವೆರಡರ ಅನುಪಾತವನ್ನು ಕೊಟ್ಟಿದ್ದಾರೆ. ಹನ್ನೊಂದನೇ ಪದ ಅವುಗಳು ಎಷ್ಟಾಗಿದೆ ಅಂತ ಮಕ್ಕಳ ತ್ರೀ ಬೈ ಟು, ಹೌದಾ? ಸೊ ಹನ್ನೊಂದನೇ ಪದ ಅಂತ ಹೇಳಿದರೆ ನಾವು ಏನಂತ ಹೇಳಿ ಎ ಲೆವೆನ್ ಎ ಏಯ್ಟ್ ಅಂತ ಹೇಳಿ ತಗೋತೀವಿ. ಎ ಲೆವೆನ್ ಅಂತ ಹೇಳಿದರೆ A plus ten D divided by A plus eight D seven D, ಓಕೆನಾ, is equals to three divided by two. So ಇದನ್ನ ಓರೆ ಗುಣಾಕಾರ ಮಾಡ್ಕೊಳ್ಳಿ. ಸೊ ಓರೆ ಗುಣಾಕಾರ ಮಾಡ್ಕೊಂಬಿಟ್ರೆ ನಮಗೆ ಈಸಿಯಾಗಿ ನೀವು ಲೆಕ್ಕವನ್ನು ಬಿಡಿಸ್ಬೋದಾಗ್ತದೆ ಮಕ್ಕಳು. ಹಾಗಾಗಿ ಈಸಿ ಇರ್ತವೆ ಲೆಕ್ಕಗಳು, ಸ್ವಲ್ಪ ಅಪ್ ಸ್ವಲ್ಪ ಅಪ್ಲಿಕೇಶನ್ ಲೆವೆಲಲ್ಲಿ ಕೊಟ್ಟಿರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಸೊ ಮೂವತ್ತೇಳು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ ಮೂರು ಪದಗಳ ಮೊತ್ತ ಇನ್ನೂರ ಇಪ್ಪತ್ತೈದು ಮತ್ತು ಕೊನೆಯ ಮೂರು ಪದಗಳ ಮೊತ್ತ ನಾಲ್ನೂರ ಇಪ್ಪತ್ತೊಂಬತ್ತು. ಹಾಗಾದರೆ ಆ ಶ್ರೇಣಿಯ ಕಂಡುಹಿಡೀರಿ ಅಂತೇಳಿ ಕೇಳಿದ್ದಾರೆ. ಸೊ ಕೊನೆಯ ಮೂರು ಪದಗಳು ಅಂತ ಹೇಳಿದರೆ ಮಕ್ಕಳು ಅರ್ಥ ಮಾಡ್ಕೊಳ್ಳಿ, A thirty five plus A thirty six plus A thirty seven. ಇವೇ ಕೊನೆಯ ಮೂರು ಪದಗಳು, ಹೌದಾ? ಇವುಗಳ ಮೊತ್ತ ಎಷ್ಟಿದೆ ಅಂತೆ ಮಕ್ಕಳ? ನಾಲ್ನೂರ ಇಪ್ಪತ್ತೊಂಬತ್ತು. ಓಕೆನಾ? ನೆಕ್ಸ್ಟ್ ಅದೇ ರೀತಿ ಮಧ್ಯದ ಮೂರು ಪದಗಳ ಮೊತ್ತ ಎಷ್ಟಿದೆ? ಮೂರು ಇನ್ನೂರ ಇಪ್ಪತ್ತೈದು. ಸೊ ಮೂವತ್ತೇಳು ಇದರಲ್ಲಿ ನಮಗೆ ಮಧ್ಯದ ಪದವನ್ನು ನೀವು ಕಂಡಿಡ್ಕೊಳ್ಳಿ. ಸೊ ಅವುಗಳ ಮೂರು ಪದಗಳ ಮೊತ್ತ ಬರ್ಕೊಳ್ಳಿ. ಸೊ ಅಲ್ಲಿಗೆ ಈಸಿಯಾಗಿ ನಮ್ಗೆ ಈ ರೀತಿ ನೀವು ಬರ್ಕೊಂಡಾಗಲೇ, ಸೊ ಎ ತರ್ಟಿ ಫೈವ್ ಅಂತ ಹೇಳಿದ್ರೆ A plus thirty six D, A plus thirty five D, A plus thirty six six D. So ಈ ರೀತಿ ಬರ್ಕೊಂಡ್ರೆ ನಮಗೆ ತ್ರೀ ಎ ಪ್ಲಸ್ ಇನ್ನುಳಿದವು ಬರ್ತದೆ. ಸೊ ಈಸಿಯಾಗಿ ಎರಡು ಸಮೀಕರಣ ಸಿಗ್ತವೆ, ಕ್ಯಾನ್ಸಲನ್ನು ಮಾಡಿಕೊಂಡು ಮಾಡ್ಬೋದು. ಸೊ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಸಮಾಂತರ ಶ್ರೇಣಿಯ ಏಳನೇ ಪದವು ಅದರ ಎರಡನೇ ಪದದ ನಾಲ್ಕರಷ್ಟಿದೆ. ಆ ಶ್ರೇಣಿಯ ಹನ್ನೆರಡನೇ ಪದವು ಮೊದಲ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದ್ದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಮಕ್ಕಳ? A seven is equals to four times of A two ಅವರೇ ಕೊಟ್ಟಿದ್ದಾರೆ, ನಾಲ್ಕರಷ್ಟು ಇದೆ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಹನ್ನೆರಡನೇ ಪದ ಎ ಟ್ವೆಲ್ ಅನ್ನೋದೇನಾಗಿದೆ? ನಾಲ್ಕನೆಯ ಪದದ ಮೂರರಷ್ಟಕ್ಕಿಂತ, ನಾಲ್ಕನೆಯ ಪದದ ಮೂರರಷ್ಟಕ್ಕಿಂತ ಅಂದರೆ three of A four plus ಎರಡು ಹೆಚ್ಚಾಗಿದೆ. ಇದು ಇದರ ಅರ್ಥ. ಅರ್ಥ ಆಗ್ತಾ ಇದೆಯಾ ಮಕ್ಕಳ? ಸೊ ಇಲ್ಲಿಗೆ ನಮಗೆ ಎರಡು ಸಮ ಎ ಸೆವೆನ್ ಅಂದರೆ ಏನು? Four of A plus, so A seven ಅಂದರೆ ಬರ್ಕೊಳ್ಳೋಣ. So A plus six D is equals to four times of A two ಅಂತ ಹೇಳಿದರೆ A plus two D, sorry A plus D. So ಇಲ್ಲಿಗೆ ನಮಗೆ four A plus four D ಆಗ್ತದೆ. ಸೊ ಇದು ತಗೊಂಡು ಇದೊಂದು ಸಮೀಕರಣ ಬರ್ತದೆ. ಅದೇ ರೀತಿ ನಿಮಗೆ ಮೇನ್ ಮಿಸ್ ಆಗೋದೇ ಈ ಸಮೀಕರಣಗಳನ್ನು ಬರ್ಕೊಳ್ಳಿಕ್ಕೆ ಈ ರೀತಿ A seven is equal to. So ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೊಟ್ಟಿರೋವಂಥವು ಎಲ್ಲ ಆಲ್ಮೋಸ್ಟ್ ಆ ಥರದೇ ಅನ್ವಯದ ಲೆಕ್ಕಗಳು. ಸೊ ನಿಮ್ಗೆ ಕೊಟ್ಟರೆ ಇಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದರೊಳಗಡೆ ಒಂದಿರ್ತವೆ. ಮತ್ತು ನೀವು ಮೇನ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ನಿಮ್ಮ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್. ಸೊ ಈ ನಾಲ್ಕು ಮಾಡೆಲ್ ಕ್ವಶನ್ ಪೇಪರಲ್ಲಿ ಮಕ್ಕಳು ನಿಮಗೆ ಕನ್ನಡ ನೋಡಿದ್ದೀರ ಆಲ್ರೆಡಿ, ಫಾರ್ಟಿ ಮಾರ್ಕ್ಸ್ ಅಷ್ಟು ಡೈರೆಕ್ಟ್ ಕ್ವಶನ್ ಈ ಮಾಡೆಲ್ ಕ್ವಶನ್ ಪೇಪರಿಂದಲೇ ಕೇಳಿದ್ದಾರೆ. ಹಾಗಾಗಿ ನೀವು ಈ ಮಾಡೆಲ್ ಕ್ವಶನ್ ಪೇಪರನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕಾಗ್ತದೆ. ಸೊ ಹಾಗಾಗಿ ಇದಿಷ್ಟು ಕ್ವಶನ್ಸ್ಗಳು ನೋಡಿ, ಎಷ್ಟು ಕ್ವಶನ್ಸ್ ಇದ್ದಾವೆ ಇವೆಲ್ಲ ನಿಮಗೆ. ಸೊ ಸಿ ಟೋಟಲಿ ನಲವತ್ತೆರಡು ಕ್ವಶನ್ಸ್ ಇದ್ದಾವೆ ನಿಮಗೆ ಎಕ್ಸಾಮ್ಗೆ ಕೇಳೋವಂಥವು. ಹಾಗಾಗಿ ಇವನ್ನ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಸಮಾಂತರ ಶ್ರೇಣಿಯಿಂದ. ನೆಕ್ಸ್ಟ್ ತ್ರಿಕೋನಮಿತಿಯ ಅನ್ವಯದ ಪ್ರಶ್ನೆಗಳು. ಸೊ ಇಲ್ಲಿ ಅನ್ವಯಕ್ಕೆ ನಿಮಗೆ ನಾಲ್ಕು ಅಥವಾ ಐದು ಅಂಕಕ್ಕೆ ಬರ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಮದಟ್ಟಾದ ನೆಲದ ಮೇಲೆ ಎರಡು ಸಮ ಎತ್ತರವುಳ್ಳ ಕಂಬಗಳು ನೇರವಾಗಿ ನಿಂತಿವೆ. ಕಂಬಗಳ ಮೇಲ್ತುದಿಗಳಿಗಿರುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿಗಳಾಗಿದ್ದು ಕಂಬಗಳ ನಡುವಿನ ದೂರ ನೂರು ಮೀಟರ್ ಆದರೆ ಕಂಬಗಳ ಎತ್ತರ ಮತ್ತು ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವು ಅವರು ಕೊಟ್ಟಿದ್ದಾರೆ ಮಕ್ಕಳ, ಸೊ ಒಂದು ಸಮದಟ್ಟಾದ ನೆಲದ ಮೇಲೆ ನಿಂತಿವೆ. ಎರಡೂ ಸಮ ಎತ್ತರವುಳ್ಳ ಕಂಬಗಳು. ಇದು ಸಮನಾಗಿದೆ, ಇದು ಸಹ ಸಮನಾಗಿದೆ. ಸೊ ಅವುಗಳ ಉನ್ನತ ಕೋನ ಕೊಟ್ಟಿದ್ದಾರೆ ಮೂವತ್ತು ಮತ್ತು ಅರವತ್ತು ಡಿಗ್ರಿ. ಹಾಗಾದರೆ ಕಂಬಗಳ ನಡುವಿನ ದೂರವೂ ಕೊಟ್ಟಿದ್ದಾರೆ. ಸೊ ನೂರ ನೂರು ಮೀಟರ್. ಸೊ ಇಲ್ಲಿ ನಮಗೆ ಬಿ ಡಿ ಸಿ ಇದನ್ನು ಏನು ಮಾಡಿ ಎಫ್ ಅಂತ ತೆಗೆದುಕೊಳ್ಳಿ. ಸೊ ಇದರ ಉದ್ದ ಎಷ್ಟಾಗ್ತದೆ, ಹಂಡ್ರೆಡ್ ಮೈನಸ್ ಎಕ್ಸ್ ಅಂತ ತೆಗೆದುಕೊಬಿಡಿ ಮಕ್ಕಳು, ಹಂಡ್ರೆಡ್ ಮೈನಸ್ ಎಕ್ಸ್. ಸೊ ಇದನ್ನು ಓಲ್ ಇದನ್ನು ಹಂಡ್ರೆಡ್ ಅಂತ ತಗೊಳ್ಳಿ, ಇದನ್ನು ಎಕ್ಸ್ ಅಂತ ಹೇಳಿ ತಗೊಳ್ಳಿ, ಏಕೆಂದರೆ ನಮಗೆ ಗೊತ್ತಿಲ್ಲ ನಮಗೆ. ಹಾಗಾಗಿ ಇದರ ಉದ್ದನ ಎಕ್ಸ್ ತಗೊಳ್ಳಿ, ಇದನ್ನು ಹಂಡ್ರೆಡ್ ಮೈನಸ್ ಎಕ್ಸ್ ತಗೊಳ್ಳಿ. ಸೊ ಅಲ್ಲಿಗೆ ನನಗೆ ಟ್ಯಾನನ್ನು ತೆಗೆದುಕೊಂಡು ಈಸಿಯಾಗಿ ನೀವು ಇದನ್ನು ಕಂಡುಹಿಡಿತಾ ಹೋಗ್ಬೋದು. ಹಾಗಾಗಿ ಈ ರೀತಿಯ ಲೆಕ್ಕಗಳನ್ನು ನಾನು ಆಲ್ರೆಡಿ ತ್ರಿಕೋನಮಿತಿ ಅನ್ವಯದ ಲೆಕ್ಕಗಳಿಗೆ ನಾನು ಮೂರು ವೀಡಿಯೋಸ್ಗಳನ್ನು ಈಗ ಈಗಿನ್ನು ರೀಸೆಂಟಾಗಿ ನಾನು ಯಾವ ರೀತಿ ಬಿಡಿಸೋದು ಅಂತ ಹೇಳಿ ಮಾ ಬಿಡಿಸಿದ್ದೀನಿ ಮಕ್ಕಳ. ಸೊ ಅದರ ಲಿಂಕನ್ನು ಬೇಕಾದರೆ ಕೊಡ್ತೀನಿ, ಅಥವಾ ನಾನು ನಿಮಗೆ ಅದನ್ನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡ್ತೀನಿ ಮಕ್ಕಳ. ಸೊ ಹಾಗಾಗಿ ನಿಮ್ಗೆ ಅದು ಬಹಳ ಯೂಸ್ಫುಲ್ ಆಗ್ತದೆ. ಅದೇ ರೀತಿ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸ್ನ ನಾನು ಅಲ್ಲಿ ಪೋಸ್ಟ್ ಮಾಡ್ತಾ ಹೋಗ್ತೀನಿ, ಅಥವಾ ನಮ್ಮ ಪ್ಲೇಲಿಸ್ಟ್ ಗ್ರೂಪನ್ನು ನಿಮಗೆ ಈ ಒಂದು ವಿಡಿಯೋ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಕ್ಕಳ. ಸೊ ಎಲ್ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಸೊ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಪಿ ಡಿ ಎಫನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ಟೆಲಿಗ್ರಾಮ್ ಗ್ರೂಪಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇವೆಲ್ಲ ನೋಡಿ ಅಪ್ಲೈಡ್ ಕ್ವಶನ್ಸೇ ಇಲ್ಲಿರುವಂಥದ್ದು, ಹಾಗಾಗಿ ಸಾಲ್ವ್ ಮಾಡ್ಕೊಳ್ಳಿ. ನೆಕ್ಸ್ಟು ವರ್ಗ ಸಮೀಕರಣಗಳಿಗೆ ಬಂದರೆ ಇಲ್ಲಿ ಮೂರು ಅಂಕಗಳಿಗೆ ಕೇಳ್ತಾರೆ ಮಕ್ಕಳ ಇದನ್ನ. ಸೊ ಎಂಟು ಎಂಟುನೂರು ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದದ ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲ ಕಂಡುಹಿಡಿಯಿರಿ. ನೆಕ್ಸ್ಟ್ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದನ್ನು ಈ ಸನ್ನಿವೇಶ ವರ್ಗೀಕರಣದ ಶೋಧಕವನ್ನು ಕಂಡುಹಿಡಿಯುವುದರ ಮೂಲಕ ಪರೀಕ್ಷಿಸಿ. ಸೊ ಇದನ್ನು ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದ್ರು ಮಕ್ಕಳ, ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿಯಲ್ಲಿ ಕೇಳಿದರು. ನೆಕ್ಸ್ಟ್ ಸುತ್ತಳತೆ ಎಂಟು ಎಂಬತ್ತು ಮೀಟರ್ ಮತ್ತು ವಿಸ್ತೀರ್ಣ ನಾಲ್ನೂರು ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನವನ್ನು ನಿರ್ಮಿಸಲು ಸಾಧ್ಯವಾದ ಹೌದಾದರೆ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ನೋಡಿ ಇಲ್ಲಿ ಕೊಟ್ಟಿದ್ದೀವಿ, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ, ಅದರ ವಿಕರ್ಣವು ಉದ್ದದ ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದ ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಸೊ ವರ್ಗ ಸಮೀಕರಣದಿಂದ ಈ ರೀತಿಯ ಪ್ರಶ್ನೆಗಳಂತೂ ಫಿಕ್ಸ್ ಆಗಿ ನಿಮಗೆ ಕೇಳ್ತಾರೆ ಮಕ್ಕಳ, ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಶಾಲೆಯಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿಯನ್ನು ಪಡೆದಿರುವ ವಿದ್ಯಾರ್ಥಿಗಳಿಗೆ ಸಾವಿರದ ಐನೂರು ರುಗಳನ್ನು ಸಮನಾಗಿ ಹಂಚಲು ನಿರ್ಧರಿಸಲಾಗಿತ್ತು. ಆದರೆ ಫಲಿತಾಂಶದ ನಂತರ ಪೂರ್ವ ಪರೀಕ್ಷೆಯಲ್ಲಿ ನಿರ್ಮಿಸಲಾಗಿದ್ದ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವಂತಹ ಹಣವು ರು ಇಪ್ಪತ್ತೈದು ಕಡಿಮೆ ಆಗ್ತದೆ. ಹಾಗಾದರೆ ಫಲಿತಾಂಶದ ನಂತರ ಪಡೆದ ಎ ಪ್ಲಸ್ ಶ್ರೇಣಿಯ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೇಳಿದ್ದಾರೆ ಮಕ್ಕಳ. ಸೊ ಇದು ಬಹಳ ಈಸಿಯಾಗಿ ನೀವು ಇದನ್ನ ಬಿಡಿಸ್ತಾ ಹೋಗ್ಬೋದು. ಲೆಕ್ಕ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಎರಡು ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಮುನ್ನೂರೈವತ್ತರಾದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಇವೆಲ್ಲ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೆಚ್ಚಾಗಿ ಮಾಡೆಲ್ ಕ್ವಶನ್ ಪೇಪರನ್ನು ನೋಡಿ ಪ್ರಾಕ್ಟೀಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ಸೊ ಜಸ್ಟ್ ವೀಡಿಯೋನ ಹಾಗೆ ನಿಮಗೆ ಸ್ಕ್ರಾಲ್ ಮಾಡ್ತಾಯಿದ್ದೀನಿ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಂದ ಐದು ಅಂಕಕ್ಕೆ ಬರ್ತದೆ ಮಕ್ಕಳ. ಸೊ ಅದರಲ್ಲಿ ಸೂತ್ರಗಳನ್ನು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾ, ಘನಫಲ ಕಂಡುಹಿಡಿಬೇಕಾ, ಅದು ಗೊತ್ತಿರಲಿ. ಈಗ ನಮಗೆ ಆ ನೀರು ಗಾ ಅದರ ಗಾತ್ರ ಎಷ್ಟು, ಸೊ ಅದರಲ್ಲಿ ಎಷ್ಟು ಹಣ್ಣಿನ ಜ್ಯೂಸು ಹಿಡಿಯುತ್ತೆ ಅಥವಾ ಹಣ್ಣಿನ ಟ್ಯಾಂಕರ್ ಅಂತ ಬಂದಾಗ ನೀವು ಘನಫಲವನ್ನು ಕಂಡುಹಿಡಿಬೇಕಾಗುತ್ತೆ ಮಕ್ಕಳ. ಸೊ ಇಲ್ಲಿ ವಿಸ್ತೀರ್ಣಕ್ಕೆ ಬಂದಾಗ ನಿಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಇದನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕಾಗುತ್ತೆ. ನೋಡಿ, ಎಲ್ಲ ರೀತಿಯ ಚಿತ್ರಗಳ ಯಾವೆಲ್ಲ ರೀತಿಯ ಪ್ರಶ್ನೆಯನ್ನು ಕೇಳ್ಬೋದು, ಅದು ಎಲ್ಲ ರೀತಿಯ ಪ್ರಶ್ನೆಗಳು ಸಹ ನಿಮಗೆ ಇಲ್ಲಿ ಕೊಟ್ಟಿದ್ದೀವಿ ಮಕ್ಕಳ. ಸೊ ಬರೆದು ಪ್ರಾಕ್ಟೀಸ್ ಮಾಡಿ. ಸೊ ಇನ್ನೂ ಒಂದಿನ ಟೈಮ್ ಇದೆ ಮಕ್ಕಳ. ಎಲ್ಲ ರೀತಿಯ ಪ್ರಶ್ನೆಗಳು, ಯಾವುದೇ ರೀತಿಯ ಪ್ರಶ್ನೆ ಕೇಳಿದರು, ಸೊ ಇಲ್ಲಿ ಆಲ್ಮೋಸ್ಟ್ ಕೇಳಿರೋವೆಲ್ಲ ನಿಮಗೆ ಎಕ್ಸಾಮಲ್ಲಿ ಕೇಳಿರೋ ಕ್ವಶನ್ಸ್, ಎಲ್ಲ ರೀತಿಯ ಕ್ವಶನ್ಸನ್ನು ಇಲ್ಲಿ ನಾನು ನಿಮಗೆ ಕೊಟ್ಟಿದ್ದೀವಿ. ಹಾಗಾಗಿ ಇದನ್ನು ನೋಡಿ ಪ್ರಾಕ್ಟೀಸನ್ನು ಮಾಡಿಕೊಂಡು ಎಕ್ಸಾಮ್ಗೆ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟು ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಮೂರು ಅಂಕಕ್ಕೆ ಫಿಕ್ಸ್ ನಿಮಗೆ ಸಾಧಿಸಿ ಅಂತ ಹೇಳಿ ಕೇಳ್ತಾರೆ. ಸೊ ಹಾಗಾಗಿ ಈ ಲೆಕ್ಕಗಳನ್ನು ನಿಮ್ಗೆ ಆಲ್ಮೋಸ್ಟ್ ಇವು ಈ ಲೆಕ್ಕಗಳನ್ನು ನಾನು ಸಪ್ರೇಟ್ ವೀಡಿಯೋಸ್ ಮಾಡಿ ಮಕ್ಕಳ ಮಾಡಿದ್ದೀನಿ. ಸೊ ಆ ವೀಡಿಯೋಸ್ಗಳನ್ನು ಸಹ ನೀವು ನೋಡ್ಕೊಬೋದು. ನಮ್ಮ ಚಾನಲ್ಗೆ ಹೋದರೆ, ಪ್ಲೇಲಿಸ್ಟಿಗೆ ಹೋದರೆ, ಮ್ಯಾಥ್ಸ್ ಪ್ಲೇಲಿಸ್ಟ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್ ಪ್ಲೇಲಿಸ್ಟಿಗೆ ಹೋದರೆ ನೀವು ಸೊ ಎಲ್ಲ ರೀತಿಯ ಪ್ರಾಬ್ಲಮ್ಸು ನಿಮಗೆ ಸಿಗ್ತವೆ. ಅವೆಲ್ಲವನ್ನು ನೀವು ಪ್ರಾಕ್ಟೀಸನ್ನು ಮಾಡಿಕೊಳ್ಳೇಬೇಕು ಮಕ್ಕಳ. ಸೊ ನಾನು ಜಸ್ಟ್ ಹೇಳೋದ್ರಿಂದ ನಿಮಗೇನು ಮಾರ್ಕ್ಸ್ ಸಿಗೋದಿಲ್ಲ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತ್ರಿಭುಜಗಳ ಮೇಲಿಂದ ನಿಮಗೆ ಥೇಲ್ಸ್ನ ಥಿಯರಮ್ ಮೇಲೆ ಎಕ್ಸ್ ವ್ಯಾಲ್ಯೂ ಕಂಡುಹಿಡೀರಿ ಅಥವಾ ಎ ಡಿ ಉದ್ದವನ್ನು ಕಂಡುಹಿಡೀರಿ ಅಂತೇಳಿ ಹೆಚ್ಚಾಗಿ ಕೇಳ್ತಾರೆ. ಸೊ ಆ ಲೆಕ್ಕಗಳು ಸಹ ಇದ್ದಾವೆ. ಸೊ ಅವನ್ನು ಸಹ ನೋಡ್ಕೊಳ್ಳಿ. ಇದಿಷ್ಟು ನಿಮಗೆ ತ್ರಿಭುಜ ಮೇಲೆ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ ಮಕ್ಕಳ. ಹಾಗಾಗಿ ಇವುಗಳನ್ನು ಚೆನ್ನಾಗಿ ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ ಮರಿಬೇಡಿ. ಸೊ ನೆಕ್ಸ್ಟು ಸೊ ಎರಡು ಅಂಕ ಕೇಳಿದರೆ ಈ ರೀತಿಯ ಪ್ರಶ್ನೆಗಳನ್ನು ನಿಮಗೆ ಇದರ ಅಳತೆಯನ್ನು ಕಂಡುಹಿಡೀರಿ, ಇವನ್ನ ಕೇಳ್ತಾರೆ, ಅವಾಗ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಟೆಲಿಗ್ರಾಮ್ ಗ್ರೂಪ್ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.